ನಮಸ್ಕಾರ, KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಮಾಹಿತಿಯಲ್ಲಿ ನಾನು ಹೇಳುವಂಥ ಈ ಒಂದು ಸಂಚಿಕೆಯಲ್ಲಿ ಹೇಳುವಂಥ ವಿಚಾರ ಅಂದರೆ UPI ಬಗ್ಗೆ ಮಾತನಾಡ್ತಾ ಇದ್ದೇನೆ. ಈ ಒಂದು ಮಾಹಿತಿ ಹೇಳೋದಕ್ಕೂ ಮುಂಚೆ ತಪ್ಪದೆ ನಮ್ಮ KFETA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲವನ್ನು ನೀಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋಗಳನ್ನು ಹಂಚಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಏನಿದೆ ಅದನ್ನು ಒತ್ತಿ, ನಿಮಗೆ ಫ್ರೀಕ್ವೆಂಟಾಗಿ ನೋಟಿಫಿಕೇಶನ್ ದಿನ ದಿನ ಸಿಗುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. UPI ಅಂದರೆ ಏನು? UPI ಅಂದರೆ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಅಂತ ಹೇಳ್ತೀವಿ. ಈ UPI ಅನ್ನುವಂಥ ಒಂದು ಹೊಸ ತಂತ್ರಜ್ಞಾನ ಏನಿದೆ, ಇದು 2016ರ ಬಳಿಕ 2017ರಲ್ಲಿ ಇದು ದೇಶದಾದ್ಯಂತ ಬಹಳ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಸತತವಾಗಿ ಈ ಒಂದು 7-8 ವರ್ಷದಿಂದ ಈ UPI ಮೂಲಕ ಏನಾಗಿದೆ ಅಂತಂದರೆ ಜನರಲ್ಲಿ ಹಣದ ಒಂದು ಬಳಕೆ ಜಾಸ್ತಿ ಆಗಿದೆ ಅನ್ನುವಂಥ ವಿಚಾರ. ಟ್ರಾನ್ಸಾಕ್ಷನ್ ಅಂತ ಕರೆಯಲ್ಪಡುವಂತಹ ವ್ಯಾಪಾರ ವಹಿವಾಟು ಸಹ ಸುಗಮವಾಗಿದೆ ಈ UPI ವಿಧಾನದ ಮೂಲಕ, ಈ ತಂತ್ರಜ್ಞಾನದ ಮೂಲಕ. ಈ UPIನ ಸಾಧಕ ಬಾಧಕಗಳ ಬಗ್ಗೆ ಅಂದರೆ ಪ್ರೋಸ್ ಆ್ಯಂಡ್ ಕೋನ್ಸ್ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. UPI ಬಂದ ಮೇಲೆ ನಮಗೆ ಆಗಿರುವಂಥ ಸಮಸ್ಯೆಗಳೇನು ಮತ್ತು ಅದಕ್ಕೆ ಪರಿಹಾರಗಳಿದೆಯಾ ಅನ್ನೋದರ ಬಗ್ಗೆ ಮತ್ತೆ ನಾವು ಚರ್ಚೆ ಮಾಡೋದಕ್ಕೆ ಮುಂದಾಗೋಣ. UPIಯಿಂದ ನಾವು ಹಣವನ್ನು ಪ್ಯಾಕೆಟ್ನಲ್ಲಿ ಇಟ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಕೇವಲ ಮೊಬೈಲ್ ಫೋನ್ ಇದ್ದರೆ ಸಾಕು, ನಾವು ಈ ಹಣವನ್ನು ಮೊಬೈಲ್ ಮೂಲಕ ಪೇಮೆಂಟನ್ನು ಮಾಡ್ಬೋದು ಅನ್ನುವಂಥ ವಿಚಾರ. ಸೊ ಇದರಿಂದ ಒಂದು ಪ್ಲಸ್ ಪಾಯಿಂಟ್, ಇದು ಅಡ್ವಾಂಟೇಜ್ ಆಗಿದ್ರೆ, ನೆಗೆಟಿವ್ ಪಾಯಿಂಟ್ ಏನಾಗಿದೆ ಅಂತಂದರೆ, ನಾವು ಎಲ್ಲೇ ಒಂದು ಕಡೆ ವ್ಯಾಪಾರಕ್ಕೆ ಅಥವಾ ಒಂದು ಖರೀದಿಗೆ ನಾವು ಹೋಗ್ತೀವಿ ಅಂತ ಅಂದಾಗ ನಮ್ಮ ಬಳಿ ಚಿಲ್ಲರೆಯ ಅಭಾವ ಇದ್ದಾಗ ಈ ರೀತಿ ಸಣ್ಣ ಪ್ರಮಾಣದ ಟ್ರಾನ್ಸಾಕ್ಷನ್ಸನ್ನು ಸಹ ನಾವು UPI ಮೂಲಕ ಮಾಡೋದ್ರಿಂದ ಏನಾಗ್ತಿದೆ, ಚಿಲ್ಲರೆ ಪರಿವರ್ತನೆಯಲ್ಲಿ ಸಮಸ್ಯೆಗಳು ಉಂಟಾಗ್ತಾ ಇದೆ, ಕಸಿವಿಸಿಗಳು ಉದ್ಭವವಾಗುತ್ತೆ ಅನ್ನುವಂಥ ವಿಚಾರ. ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಚಿಲ್ಲರೆಗಳು ಅಂಗಡಿಗಳಲ್ಲಿ ಸಿಗೋದಿಲ್ಲ. ಅದಕ್ಕೆ ಅವರು ಏನಂತ ಹೇಳ್ತಾರೆ ಅಂದರೆ, ನಿಮ್ಮ ಕೈಲಿ ನೀವು ಚಿಲ್ಲರೆ ಇಲ್ಲ ಅಂತಂದರೆ ನೀವು UPI ಮಾಡಿ ಅನ್ನುವಂಥ ವಿಷಯವನ್ನು ಹೇಳ್ತಾರೆ. ಸೊ ಈ UPI ವಿಧಾನದಿಂದ ಹಲವಾರು ಈ ಆ್ಯಪ್ಗಳ ಮೂಲಕ ನಾವು ಪೇಮೆಂಟನ್ನು ಮಾಡೋದ್ರಿಂದ ಏನಾಗ್ತಾ ಇದೆ, ನಮ್ಮ ಒಂದು ಟ್ರಾನ್ಸಾಕ್ಷನ್ ಅನ್ನೋದು ಹೆಚ್ಚಾಗ್ತಾ ಇದೆ ಅನ್ನುವಂಥ ವಿಚಾರ. ಇದರಲ್ಲಿ ಇನ್ನೊಂದು ಸಮಸ್ಯೆಗಳೇನು ಅಂದರೆ, ಬ್ಯಾಂಕಿನಲ್ಲಿ ನೀವು ಪಾಸ್ಬುಕ್ಕನ್ನು ತೊಗೊಂಡೋಗಿ ಎಂಟ್ರಿ ಮಾಡಿಸುವಂಥ ಒಂದು ಅವಕಾಶ ಆಗಿತ್ತು. ನಮ್ಮ ಟ್ರಾನ್ಸಾಕ್ಷನ್ ಕಮ್ಮಿ ಆಗಿರೋದ್ರಿಂದ ಪಾಸ್ಬುಕ್ಗಳನ್ನು ನಾವು ಎಂಟ್ರಿ ಮಾಡ್ಬೋದಾಗಿತ್ತು. ಈಗ ಈ UPI ಟ್ರಾನ್ಸಾಕ್ಷನ್ಗಳಿಂದ ಏನಾಗ್ತಾ ಇದೆ ಅಂದರೆ, ತಿಂಗಳಿಗೆ ಅಥವಾ 15 ದಿನಕ್ಕೆ ಒಂದು ಪಾಸ್ಬುಕ್ ಖಾಲಿ ಆಗುವಂಥ ಒಂದು ಸನ್ನಿವೇಶದಲ್ಲಿ ನಾವು ಇದ್ದೀವಿ. ಕೆಲವು ಬ್ಯಾಂಕ್ಗಳು ಪಾಸ್ಬುಕ್ ಕೊಡೋದ್ರಲ್ಲೂ ಸಹ ನಿರಾಕರಿಸ್ತಾರೆ ಅಥವಾ ಎಂಟ್ರಿ ಮಾಡೋದಕ್ಕೂ ಸಹ ಹಿಂದೇಟನ್ನು ಹಾಕೋದನ್ನು ನಾವು ಗಮನಿಸ್ಬೋದಾಗಿದೆ. ಯಾಕೆಂದರೆ ನಿಮ್ಮ ಟ್ರಾನ್ಸಾಕ್ಷನ್ ಬಹಳಷ್ಟು ಜಾಸ್ತಿ ಇದೆ ಸರ್ UPIಯಲ್ಲಿ, ಮೇಡಮ್ ನಿಮ್ಮ ಟ್ರಾನ್ಸಾಕ್ಷನ್ UPIಯಲ್ಲಿ ಮಾಡೋದು ತುಂಬ ಇರೋದ್ರಿಂದ ನೀವು ಡಿಜಿಟಲ್ ಸ್ಟೇಟ್ಮೆಂಟ್ ತೊಗೊಳ್ಳಿ ಅಥವಾ PDFನ ಡೌನ್ಲೋಡ್ ಮಾಡ್ಕೊಳ್ಳಿ ಬ್ಯಾಂಕಿನ ವೆಬ್ಸೈಟ್ ಮೂಲಕ ಅನ್ನುವಂಥ ಮಾಹಿತಿನ ಹೇಳ್ತಾರೆ. ಇನ್ನೂ ಕೆಲವೆಡೆ ನೋಡಿದ್ರೆ ನೀವು ಪ್ರತ್ಯೇಕವಾದಂಥ ಪಾಸ್ಬುಕ್ ಎಂಟ್ರಿ ಮೆಷಿನ್ಗಳಿದೆ, ಆ ಮೆಷಿನ್ಗಳಿಂದ ಸಹ ನೀವು ಎಂಟ್ರಿ ಮಾಡೋದ್ರಿಂದ ನಿಮ್ಮ ಬಳಿ ಈ ಒಂದು ಪಾಸ್ಬುಕ್ಕಿನ ಕೊರತೆಗಳು ಉದ್ಭವವಾಗಿ ಮತ್ತೆ ಪ್ರತ್ಯೇಕವಾಗಿ ಹೊಸ ಹೊಸ ಪಾಸ್ಬುಕ್ಗಳನ್ನು ನೀವು ತಗೊಬೇಕಾಗತ್ತೆ ಅನ್ನುವಂಥ ವಿಚಾರ. ಈ ಹೊಸ ಪಾಸ್ಬುಕ್ ಕೊಡೋದಕ್ಕೂ ಸಹ ಬ್ಯಾಂಕ್ಗಳು ಸರ್ವಿಸ್ ಚಾರ್ಜನ್ನು ಹಾಕ್ತಾರೆ ಅನ್ನೋದನ್ನು ಮರೆಯದಿರಿ ಅನ್ನುವಂಥ ವಿಷಯ.
ಈ UPIಲಿ ಇರುವಂಥ ಪ್ಲಸ್ ಪಾಯಿಂಟ್ ಬಗ್ಗೆ ಹೇಳೋದಾದರೆ, ನಾವು ಯಾವುದೇ ಒಂದು ಪ್ರದೇಶದಲ್ಲಿ ಹೋಗಿ ಎಷ್ಟೇ ಪ್ರಮಾಣದ ಒಂದು ವ್ಯವಹಾರ ಮಾಡಿದ್ರೂ ಸಹ ಮೊಬೈಲ್ ಅಂಕಿ ಅಥವಾ ಮೊಬೈಲ್ ನಂಬರ್ ಮೂಲಕ ಹಣವನ್ನು ನಾವು ಕಳಿಸ್ಬೋದಾಗಿದೆ ಅನ್ನುವಂಥ ವಿಚಾರ. ಈಗ ಅದೇ ಮೊಬೈಲ್ ನಂಬರ್ನ ನಾವು ಇಟ್ಕೊಂಡು ಕಳಿಸೋದ್ರಿಂದ ಏನಾಗ್ತಾಯಿದೆ ಅಂದರೆ, ಕೆಲವು ಕಡೆ ಸ್ಕ್ಯಾಮ್ಸ್ಗಳಾಗ್ತಾ ಇದೆ ಮತ್ತು ಸುಳ್ಳಾದಂತಹ ಸ್ಕ್ಯಾನರ್ಗಳನ್ನು ಇಟ್ಟುಬಿಟ್ಟು ಕೆಲವು ಪೆಟ್ರೋಲ್ ಬಂಕ್ಗಳಾಗಿರಲಿ, ರೆಸ್ಟೋರೆಂಟ್ಸ್ಗಳಲ್ಲಾಗಿರಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ, ಅನಾಮಧೇಯ ಪ್ರದೇಶಗಳಲ್ಲಿ ಸುಳ್ಳಾದಂತಹ QR code ಅಂದರೆ QR ಸ್ಕ್ಯಾನರ್ಗಳನ್ನು ಫೇಕಾಗಿ ಪ್ರಿಂಟೌಟ್ ತೆಗೆದಿಟ್ಟು ತಮ್ಮ ಒಂದು ವ್ಯವಹಾರಗಳಲ್ಲಿ ಮೋಸ ಮಾಡುವಂಥ ಹಲವಾರು ಸಿಬ್ಬಂದಿ ವರ್ಗಗಳು ಸಹ ಇದ್ದಾರೆ. ಆ ಒಂದು ಸಿಬ್ಬಂದಿ ವರ್ಗದ ಒಂದು ಈ ಮೋಸ ಮಾಡುವ ಒಂದು ಕುತಂತ್ರ ಕೂಡ, ತಂತ್ರಗಳು ಸಹ ಹೆಚ್ಚಾಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬಹುದಾಗಿದೆ. ಮಾಲೀಕರಿಗೆ ಸಹ ಇದು ದೊಡ್ಡ ತಲೆನೋವಾಗಿ ಕಸಿವಿಸಿಯಾಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇನ್ನೊಂದು ದೊಡ್ಡ ಸಮಸ್ಯೆ ಏನು ಅಂದರೆ, ಒಂದು ವೇಳೆ ನಿಮ್ಮ ಬಳಿ ಇರುವಂತಹ ಮೊಬೈಲ್ ಕಳುವಾಯಿತು ಅಂತಂದರೆ ಎಲ್ಲದೂ ಮೊಬೈಲ್ ಮೂಲಕ ನೀವು ಪರಿವರ್ತನೆ ಮಾಡ್ತಾ ಇದ್ದೀರಾ, ಟ್ರಾನ್ಸಾಕ್ಷನ್ ಮಾಡೋದ್ರಿಂದ ನಿಮ್ಮ upi scanner ಆಗಿರಲಿ, UPI ID ಆಗಿರಲಿ, ಆ ಮೊಬೈಲ್ ಫೋನ್ ಕಳೆದೋಗಿರೋದ್ರಿಂದ ನಂಬರ್ ನಿಮಗೆ ನೆನಪಿರೋದಿಲ್ಲ, UPI ID ನಿಮಗೆ ನೆನಪಿರಲಿ ಇರೋದ್ರಿಂದ ಕೆಲವು ಬಾರಿ ಏನಾಗುತ್ತೆ, ಅದನ್ನು ಆಕ್ಸೆಸ್ ನಿಮಗೆ ಸಿಗದೇನೆ, ಸ್ಕ್ಯಾನ್ ಮಾಡೋದಕ್ಕೆ ಆಗದೇನೆ ದೊಡ್ಡ ಒಂದು ಸಮಸ್ಯೆಯಲ್ಲಿ ನೀವು ಸಿಲುಕೊಂತೀರಾ ಅನ್ನುವಂಥ ವಿಚಾರ. ಮತ್ತೊಂದು ದೊಡ್ಡ ಸಮಸ್ಯೆ ಏನು ಅಂದರೆ, ನಿಮ್ಮ ಮೊಬೈಲ್ನಲ್ಲಿರುವಂತಹ ಬ್ಯಾಟ್ರಿ. ಒಂದು ವೇಳೆ ಬ್ಯಾಟ್ರಿ ಕಮ್ಮಿ ಆಯಿತು, ಬ್ಯಾಟ್ರಿ ಬ್ಯಾಕಪ್ ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ಅದೇ ಬ್ಯಾಟ್ರಿ ಬ್ಯಾಕಪ್ಪಿಂದ ನಿಮ್ಮ ಮೊಬೈಲ್ ಚಾರ್ಜ್ ಆಗದೇನೆ ಅದು ಸ್ವಿಚ್ ಆಫ್ ಆಗ್ಬಿಡ್ತು ಅಂತಂದರೆ, ನಿಮ್ಮ ಬಳಿ ಯಾವುದೇ ರೀತಿಯಾಗಿ ಹಣ ಇಲ್ಲ ಅಂದಾಗ ಇದು ದೊಡ್ಡ ಜ್ವಲಂತ ಒಂದು ಸಮಸ್ಯೆ ಆಗುತ್ತೆ. ಯಾಕಂದರೆ ಈ ಸಮಸ್ಯೆಯಿಂದ ಹೊರಬರೋದು ಬಹಳ ಕಷ್ಟ. ಅದು ನೀವು ನಿಮ್ಮ ಜೊತೆಗೆ ಯಾರು ನಿಮ್ಮ ಸಂಬಂಧಿಕರು, ನೆಂಟರು, ಸ್ನೇಹಿತರನ್ನು ಕರ್ಕೊಂಡು ಹೋದರೆ ಅವ್ರ ಹತ್ರ ಇದರ ಬಗ್ಗೆ ಒಂದು ಸ್ವಲ್ಪ ತಾತ್ಕಾಲಿಕವಾಗಿ ಪರಿಹಾರವನ್ನು ಕಾಣ್ಬೋದಾಗಿದೆ. ಆದರೆ ಒಬ್ಬರೇ ಒಂಟಿಯಾಗಿ ಎಲ್ಲೋ ಒಂದು ಕಡೆ ಪ್ರದೇಶಕ್ಕೆ ನೀವು ಪ್ರಯಾಣ ಮಾಡ್ತಾ ಇದ್ದೀರಾ, ಬ್ಯಾಟ್ರಿ ಇಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಡ್ತು ಅಂತಂದಾಗ ನಿಮ್ಮ ಕೈಯಲ್ಲಿ ಹಣ ಇಲ್ಲ ಅಂದರೆ ATM ಕಾರ್ಡನ್ನು ಹುಡುಕಲಿಕ್ಕೆ ಶುರು ಮಾಡ್ತೀರಾ, ಮತ್ತು ATM ಮಿಷಿನ್ಗಳೆಲ್ಲಿದೆ ಅನ್ನೋ ಅಂತ ಇದರಲ್ಲಿ ನೀವು ಹುಡುಕೋದಕ್ಕೆ ಮುಂದಾಗ್ತೀರಾ ಅನ್ನುವಂಥ ವಿಚಾರ. ಈ ಎಲ್ಲ ಸಮಸ್ಯೆಗಳು UPIಯಿಂದ ಆಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದರಿಂದ ಹೊರಬರೋದಕ್ಕೆ ನಾವು ಟ್ರೆಡಿಷನಲ್ ಮೊರೆನೂ ಸಹ ಅವಾಗವಾಗ ನಾವು ಅದನ್ನು ಅಳವಡಿಸ್ಕೊಬೇಕು. ನಮ್ಮ ಖರ್ಚುಗಳನ್ನು ನಾವು ಹಿಡಿತದಲ್ಲಿ ಇಡೋದು ಒಳ್ಳೆಯದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರ ಹೇಳ್ತೀನಿ. ಈ ವಿಡಿಯೋ ತಮಗೆ ಇಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಚಿಹ್ನೆಯನ್ನು ಒತ್ತೋದ್ರ ಮೂಲಕ ಫ್ರೀಕ್ವೆಂಟ್ ಆಗಿ ನಮ್ಮ ವಿಡಿಯೋಸ್ನ ನೋಟಿಫಿಕೇಶನ್ ಪಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.